ಬೇರೆ ಬೇರೆಯಿಂದ ಬಂದಿರತಕ್ಕಂಥ ತಜ್ಞ ವೈದ್ಯರನ್ನು ಕೂಡ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಹೃದಯಪೂರ್ವಕವಾಗಿ ತಮ್ಮನ್ನ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ಇಂಥ ಕಾರ್ಯಕ್ರಮ ಬಹಳ ವಿರಳ, ಬಹಳ ಅರ್ಥಪೂರ್ಣ ಇರ್ತಕ್ಕಂಥ ಕಾರ್ಯಕ್ರಮ. ನಾವು ಅನೇಕ ವಿಚಾರದಲ್ಲಿ ಅನೇಕ ಕಾರ್ಯಕ್ರಮವನ್ನು ಅನೇಕ ವೇದಿಕೆಯಲ್ಲಿ ಮಾಡ್ತೀವಿ. ನಾನಿವತ್ತು ಈ ಕ್ಷೇತ್ರದ ತಮ್ಮ ಶಾಸಕನಾಗಿ ನಾವು ದೇಶದ ಭದ್ರತೆಯನ್ನ, ಅಭಿವೃದ್ಧಿಯನ್ನ, ನಮ್ಮ ಇರ್ಬೋದು, ಸಣ್ಣ ಜನಸಾಮಾನ್ಯರು ಇರ್ಬೋದು, ಅವರು ಕಂಡಂತ ಕನಸು, ಅವರ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ ಆಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ನಾವು ಆರೋಗ್ಯವಾಗಿ ಇದ್ದಾಗ ಮಾತ್ರ ಅದನ್ನ ಸಾಧಿಸಲಿಕ್ಕೆ ಸಾಧ್ಯತೆ ಆಗತ್ತೆ. ಒಂದ್ ಕಡೆ ಭಗವಂತನ ಇಚ್ಛೆ, ಅನೇಕ ಮಕ್ಕಳನ್ನ ನಾವು ನೋಡ್ತಿದ್ವಿ, ಅಂಗವೈಫಲ್ಯ ಇರ್ತಕ್ಕಂಥ ಮಕ್ಕಳನ್ನು ಕೂಡ ನೋಡ್ತೀವಿ. ಇವತ್ತು ನಾವೆಲ್ಲ ಅಂಗಾಂಗಗಳ ಸರಿ ಇರ್ತಕ್ಕಂಥ ಜನಗಳ ಕಾರ್ಯ ವೈಖರಿಯನ್ನ ಕೆಲವೊಂದು ಪರ್ಸೆಂಟೇಜ್ ಜನರು ನೋಡಿದಾಗ ದೇಶದಲ್ಲಿ ಅನೇಕ ವಿಚಾರನ, ಅನೇಕ ಅಹಿತರ ಘಟನೆಗಳನ್ನು ಇವತ್ತು ನೋಡ್ತೀವಿ ನಾವು. ಎಲ್ಲ ಒಂದ್ ಕಡೆ ಶಿಕ್ಷಣದ ಕೊರತೆಯಿಂದ ಆ ವ್ಯವಸ್ಥೆ ಅಡಿಯಲ್ಲಿ ಬರುತ್ತೆ ಅನ್ನೋ ಗೊತ್ತಿಲ್ಲ, ಅದು ಆಗ್ಬಾರ್ದು. ಒಂದ್ ಕಡೆ ಶಿಕ್ಷಣದಲ್ಲಿ ದೇಶದಲ್ಲಿ ಸುಮಾರು 18% ಇವತ್ತೇನು ಶಿಕ್ಷಣ ವಂಚಿತರಾಗಿರ್ತಕ್ಕಂಥ ಸಮೂಹ ಏನಿದೆಯೋ ಅದಕ್ಕೂ ಕೂಡ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು.